ಹುಡುಗಿನ ಕರ್ಸ್ಬಿಡ್ರಿ, ಕುಂದ್ರಿಸಿ ಇಬ್ಬರಿಗೂ ಹಣ್ಣಿಟ್ಟು ಆರತಿ ಮಾಡ್ಬಿಡ್ತೀವಿ. ಕರ್ಸ್ಬಿಡ್ರಿ ಅಕ್ಕರ. ಅಯ್ಯ ಅವಸರ ಮಾಡ್ಬಿಡ್ತಾಡ್ರಿ, ಕೊಡೋದು ತಗೊಳೋದು ಮಾತಾಡ್ದಿಲ್ಲ ನೀವು? ಇಲ್ಲ ಇಲ್ರಿ ಅಕ್ಕರ, ನಾವು ಏನು ಕೊಡೋದು ತಗೊಳೋದು ಮಾತಾಡಂಗಿಲ್ಲ. ನಮಗೆ ನುಸ್ತಾ ಹುಡುಗಿ ಕೊಟ್ರೆ ಸಾಕು, ಆಕಿ ನನ್ನ ನನ್ನ ಮಗನ್ನ ನನ್ನ ಮನ್ತನನ ಚಂದಾಗ ತೂಗಿಸ್ಕೊಂಡು ಹೋದ್ರೆ ಸಾಕು. ಇನ್ನೇನು ನಾವು ಕೇಳೋದಿಲ್ರಿ, ನಮ್ಗೆ ಇನ್ನೇನು ಬೇಡ. ಹ್ಮ್ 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 ಏನ ಬಿಡ್ರಿ ಆತ. ಹ್ಮ್ ಕರ್ಸ್ಬಿಡ್ರಿ ಅಕ್ಕರ. ಸುಮಿ ಹೋಗು, ಕರ್ಕೊಂಬೋಗ ಅಕ್ಕನ್ನ. ನಾ ಹೊಕ್ಕಿನ್ ಬಿಡಿಯವ್ವ, ನಾ ಕರ್ಕೊಂಬರ್ತೀನಿ ಅಕ್ಕಿನ. ಏನು ಮಾಡ್ಬೇಕಪ್ಪ, ಇರದ ಮೂರು ಚೇರು ಹುಡುಗಿನ ಎಲ್ಲಿ ಕುಂದರ್ಸ್ಲಿ ನಾನು? ಈಗ ಯಾರನ್ನ ಎಬಸ್ಬೇಕಪ್ಪ, ಏನು ಬಂಡಿದು? ಅಕ್ಕರ ಹೇಳ್ರಿ ಅಕ್ಕರ. ಏನ್ರಿ ನೀವಲ್ರಿ ಇವರು ನಮ್ಮ ಸಣ್ಣ ಅಕ್ಕರ. ಅಕ್ಕರ ನಿಂಗವಕ್ಕರ. ಹ್ಞೂ ಹೇಳವ. ಅದ ಹುಡುಗಿನ ಕುರ್ಚಿ ಮ್ಯಾಗ ಕುಂದ್ರಿಸ್ಬೇಕಿತ್ತ, ಅದಕ್ಕೆ ತಗೊಂಬ ಅನ್ನ ಇನ್ನೊಂದು ಕುರ್ಚಿನ. ಏ ನಾ ಎದ್ದೆಳ್ಳ ಯಾಕ ಮರ್ಯಾದೆ ತೆಗಿಯಕ ಎಷ್ಟು ದಿನದಿಂದ ಕಾಯಕತ್ತಿದ್ದೇವ ನೀನ? ಆ ಇಲ್ಲ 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 ಇಲ್ರಿ, ನೀವು ಕುಂದ್ರಿ ಅಕ್ಕಾರ, ನಾ ಎದ್ದೇಳ್ತೀನಿ. ಹಂಗಲ್ರಿ ಅವ್ರು ಹೇಳಿದ್ದು, ನೀವು ಕುಂದ್ರಿ, ನೀವು ಬೇಸರ ಮಾಡ್ಕೊಬೇಡ್ರಿ, ನೀವು ಕುಂದ್ರಿ. ಅಲ್ಲಿ ನೋಡ್ರಿ ಬೀಗರನ್ನ ದೇಟ್ರ ಮರ್ಯಾದೆ ಐತನ್ ನೋಡ್ರಿ. ಆ ಬೀಗತಿ ನಾನು ಹೆಂಗ್ ಮಾತಾಡ್ತಾವ ನೋಡ್ರಿ ಇವ್ರು ಶಾರವಕ್ಕರ. ಇಲ್ಲ ಇಲ್ರಿ, ನಾನು ಎದ್ದೇಳ್ತೀನಿ. ಹುಡುಗನ ಪಕ್ಕದಾಗ ಕುತ್ಕೊಂಡಿರೋದು ನಾನು, ನೀವೇನು ಎದ್ದೇಳ್ಬೇಡ್ರಿ. ನಾನು ನಾ ಹಗರದೀನಿ ರೀ, ನಾನು ಕಾಲು ಚಲೋ ಅದವು, ನಂಗೆ ಕೆಳಗೆ ಕುಂತ್ರೆ ಏನಾಗೋದಿಲ್ಲ. ಅಲ್ಲಿ ಚಾಪೆ ಹಾಸ್ಯಾರ, ಅಲ್ಲಿ ಕುಂದಿರ್ತೀನಿ, ನೀವು ತಲೆ ಕೇಶಬೇಡ್ರಿ.
ಯವ್ವ, ಅತ್ತಿಗೆ ಅಮ್ಮರು ಸರೀಗೆ ರೇಷ್ಮೆ ಸೀರೆಯಾಗ ಸುತ್ತಕೊಂಡು ಪಡ್ಡನ ಹೊಡೆದ್ರು ನೋಡ್ಬೆ ಅಲ್ಲಂದೆ.
ಸುಮ್ ನಿಂದ್ರು ತಾಯಿ, ನಿನ್ನ ಕೈ ಮುಗಿತೀನಿ. ಈಗ ನಿಮ್ಮ ಅತ್ತಿ ಕಿವಿ ಬಿತ್ತಂದ್ರ ರಾಮಾಯಣ ಮಾಡ್ತಾಳ, ಸುಮ್ ನಿಂದ್ರು.
ಹೋಲ್ ಬಿಡೆ.
ಇಲ್ಲಿ ಬರ್ರಿ ಅಕ್ಕರ, ಈ ಚಾಪಿ ಮೇಲೆ ಬರ್ರಿ. ಗಾಡ್ಯಾಗ ಕುತ್ಕೊಂಡ ಬರ್ತೀವಲ್ರಿ. ಹಾಂ, ಕಾಲ ನೋವು ಅದಾವ್ರಿ, ನಮಗೆ ನಿಂತ್ರನ ಹಗರಿರ್ತೀನಿ ತವ್ರಿ, ಚಿಂತೆ ಮಾಡಬೇಡ್ರಿ.
ಕುಂದ್ರಿ ಅಮ್ಮರ, ಕುಂತ್ಕೊರಿ.
ಇರ್ಲಪ್ಪ ತಮ್ಮ, ನನಗೇನು ಬ್ಯಾಸ್ರಿಲ್ಲ. ಏನು ಇದು ನಮ್ಮ ಮನೇನ, ನಾನ್ಯಾಕೆ ಹಂಗೆ ಅನ್ಕೊಳ್ಳಿ? ಏನಿಲ್ಲ, ನಿಮ್ಮ ಮನ್ಯಾಗ ಕುಂದ್ರಕ ಚಾಪ್ ಅದಾವು, ನಮ್ಮ ಮನ್ಯಾಗ ಕುಂದ್ರಕ ಕುರ್ಚೆ ಅದಾವು, ಆಟ ವ್ಯತ್ಯಾಸ ಇನ್ನೇನಿಲ್ಲ. ನೀವು ಮನ್ಸ್ರು ನಾವು ಮನ್ಸ್ರು, ನಾವು ಹೊಟ್ಟಿಗೆ ಅನ್ನನ ತಿಂತೀವಿ, ನೀವು ಹೊಟ್ಟಿಗೆ ಅನ್ನನ ತಿಂತೀರಿ, ಹೌದಿಲ್ಲ?
ದೊಡ್ಡ ಗುಣ ರೀ ಅಮ್ಮರ, ಖರೇನ ದೊಡ್ಡ ಗುಣ.
ಆಕ್ಯಾರಪ್ಪ ಹಿಂದ?
ಈಕಿ ನನ್ನ ಮೂರನೇ ತಂಗಿರಿ.
ಏಸ್ ಮಂದಿಯಪ್ಪ ಒಟ್ಟ ನೀವು ಹೆಣ್ಮಕ್ಳು?
ನಾ ಒಬ್ಬವನ್ರಿ, ನಾ ದೊಡ್ಡವ. ನನ್ನ ಹಿಂದ ನಮ್ಮ ಗಿರ್ಜವ, ಗಿರ್ಜವನಿಂದ ಸುಜಾತ, ಸುಜಾತನಿಂದ ಶೈಲಾ, ಶೈಲನಿಂದ ಸುಮವರಿ.
ದೊಡ್ಡದತ್ತಪ್ಪ, ದೊಡ್ಡದೈತಿ. ಇನ್ನೂ ಬೇಕಿಲ್ಲದಳಪ್ಪ ಕಾಣವಳ್ಳ. ನೀವು ಎಲ್ಲಿ ಅಕ್ಕನ ಬಿಟ್ಟು ತಂಗಿನ ಹೂ ಅಂತೀರನ ಅಂತಂದು ಮುಚ್ಚಿಟ್ಟಾರ್ರಿ ಆಕಿನ್ನ. ಈಕಿ ಒಂದಿಟ್ಟು ಹಲ್ ಮುಂದದವಲ್ಲ, ಹಂಗಾಗಿ ಈಕಿನ ಬೇಕಿನ ಹೊರ ಬಿಡ್ತಾರ. ಆಮೇಲೆ ಈಕಿ ಸಣ್ಣಕ್ಕಿನ್ನ, ಆಕಿ ದೊಡ್ಡಕ್ಕಿ ಮುಚ್ಚಿಟ್ಟು ಬಿಟ್ಟಾರ ಈಕಿನ್ನ ಶೈಲಾವನ್ನ. ಅದ್ಯಾಕ್ರಿ ಹಂಗಂತೀರಿ? ನಾನ್ ದೊಡ್ಡಕ್ಕಿನ ನೋಡಕ್ ಬಂದು ನಾನೇ ಎರಡಕ್ಕಿನ ಒಪ್ಕೊಳ್ರಿ? ನನ್ನ ಕಣ್ಣಿಲ್ಲಾರ್ದ ನನ್ನ ಮಗನ ಒಪ್ಕೊಂಡ್ರೆ ದೇವತೆ ಆಕಿ ನನ್ನ ಸೊಸಿ. ನಾನು ಅಕ್ಕಿನ ಬಿಟ್ಟು ಹಂಗ ಅನ್ಯಾಯ ಮಾಡೋದಲ್ರಿ ನಾನು. ಕರೆಸ್ರಿ ಅಕ್ಕರ, ನಿಮ್ಮ ಮಗಳು ಕರೆಸ್ರಿ, ನೋಡ್ತೀನಿ. ಭಾಳ ಒಳ್ಳೇದೈತ್ರಿ ಅಕ್ಕರ ನಿಮ್ಮ ಮನಸ್ಸು, ಖರೇನ ಭಾಳ ಒಳ್ಳೇದಿರಿ ನೀವು. ಯವ್ವಾ ಶೈಲಾ, ಏ ಶೈಲವಾ. ಹ್ಮ್ ನೀನನವ ಒಟ್ಟ ನಾಲ್ಕು ಹೆಣ್ಣು ಒಬ್ಬ ಗಂಡ ಮಗನ.
ಹ್ಞೂ ರೀ ಅಮ್ಮಾರ. ಚಲೋ ಆತವ, ಚಲೋ ಆತ. ನಿಮ್ಮ ಕುಟುಂಬ ನೋಡಿ ನನಗಂಕರ ಭಾಳ ಖುಷಿ ಆತ. ನನಗೂ ಎರಡು ಹೆಣ್ಣದವ, ನಿಮ್ಮನ್ನ ನನ್ನ ಮಕ್ಕಳು ನೋಡ್ದಂಗ ಆತ ಖರೇನ. ಚಲೋ ಅದಿರಿ ಹೊಸ್ರು. ಕುಂದ್ರವ ಮಗಳ, ಕುಂದ್ರ. ಹ್ಞೂ ರೀ ಅಮ್ಮ, ಆಯ್ತು ರೀ. ಇರ್ಪಾಕ್ಸಿ ನೋಡಪ್ಪ, ಈಕೆ ನಿನ್ನ ಹೆಂಡತಿ ತಾಯಿ, ನಿನ್ನ ಕೈಯ.
ಹ್ಞೂ ಹ್ಞೂ ಯಾವತ್ತು.
ನಿನ್ನ ಕೈ ತಾರವ ಮಗಳ, ನಿನ್ನ ಕೈ ತಾ. ನೋಡವ್ವ, ಇವತ್ತಿಂದ ಇವ ನನ್ನ ಮಗ ಅಲ್ಲ, ನಿನ್ನ ಮಗ. ಏನು ಮಾಡ್ತೀಯ ನೀನು ಉಡ್ಯದಾಗ ಹಾಕೀನಿ. ಕಣ್ಣಿಲ್ಲಾರ್ದು ಕುರುಣವ, ಬೀದಿಗೆ ಮಾತ್ರ ಬಿಡಬೇಡ. ನೀ ಏನಂತಿದಿ, ರೊಕ್ಕದಾಗ ಬೇಕಾದ್ರೆ ನೀನೇನ ಮುಚ್ಚಿ ಬಿಡ್ತಾನ, ಹಂಗೈತ್ ನಮ್ಮ ಹತ್ರ ಆಸ್ತಿ. ಆದ್ರ ಕುರುಣ ಅಂತಂದು ಎಂದೂ ತಾತ್ಸಾರ ಮಾಡ್ಬೇಡವ. ಏನು ನನ್ನ ನನ್ನ ಮನಿನ ನನ್ನ ಮಗನ್ನ ನಿನ್ನ ಉಡ್ಯಾಗ ಹಾಕೀನಿ, ಕಾಪಾಡೋ ಜವಾಬ್ದಾರಿ ನಿಂದವ, ನಿಂದ ತಾಯಿ. ಹ್ಞೂ ರೀ ಮರ. ಚಂದಾಗಿ ನೂರು ಕಾಲು ಬಾಳವ. ದೊಡ್ಡರ್ ಏನು ಅಂತಾರ ಹೆಂಗಂತಾರ ಹಂಗೆ ಕೇಳ್ಕೊಂಡು ಹೋಗವ ನನ್ನ ಮಗಳ. ಹ್ಞೂನವ. ಹಂಗಂದ್ರ ಮದ್ವೆ ಯಾವಾಗ ಇಟ್ಕೊಂಡ ನೋಡ್ರಿ, ನಾವಂತರೂ ಮದ್ವಿನ ಜೋರ್ದಾರಾಗೆ ಮಾಡಾರು. ಹಂಗ ಆಗಲ್ರಿ ಅಕ್ಕರ, ನಿಮ್ಮ ಇಷ್ಟ ಹೆಂಗ ಹಂಗ ನಡ್ಲಿ. ನಾವೀಗ ಊರಿಗೆ ಹೋಗ್ತೀವ್ರಿ. ಊರಿಗೆ ಹೋಗಿ ನಿಮ್ಗೆ ಒಂದು ಚಲೋ ಮುಹೂರ್ತ ನೋಡಿ ಮದ್ವೆ ನಿಶ್ಚಯ ಮಾಡಿ ಹೇಳ್ತೀವ್ರಿ. ಆತ್ರಿ, ನಾವಿನ್ನು ಬರ್ತೀವಿ. ಅಲ್ರಿ, ಕರೇನ ಹುಡುಗ ವರ ಉಪಚಾರಕ್ಕೂ ಏನು ಬೇಡ, ಕೊನೆಗೆ ಕಾಲ್ ತೊಳೆಕ್ ಸಾಮಾನಾರ ಬೇಕಲ್ರಿ, ಅದಂತ್ರ ತವ್ರ ಮನೆಗಿಂದನೇ ಬರ್ಬೇಕಲ್ಲ. ನೋಡ್ರಿ ಅಕ್ಕರ, ನಮ್ಮ ಮನೆಗನ ಭಾಂಡೆ ಸಾಮಾನನ್ನ ಕೇಳಾರಿಲ್ರಿ, ಅಷ್ಟದ ಭಾಂಡೆ ಸಾಮಾನು. ನಮ್ಗೆ ಯಾವ ಭಾಂಡೆ ಸಾಮಾನೂ ಬೇಡ, ಕಾಲ್ ತೊಳೆ ಸಾಮಾನೂ ಬೇಡ. ಹೊಸ ತಗೋಬೇಕಲ್ಲ, ಜಗ್ಗದವು ನಮ್ಮ ಮನ್ಯಾಗ ಹೊಸವು. ಅವು ಅವು ಇವು ಆಯರ ಮಾಡಿರವು ಪುಟ್ಟಿ ಚರಿಗೆ ಜಗ್ಗದವು, ಅವನ ಕೊಡ್ತೀನಿ, ಅವನ ತಗೊಂಬರ್ರಿ. ನಮ್ಮ ಕಡೆಗೆ ಮದ್ವಿ, ನೀವು ಹುಡುಗಿ ನುಸ್ತಾ ಹುಡುಗಿ ಕರ್ಕೊಂಬಂದು ಮದ್ವೆ ಮಾಡ್ಕೊಂಡು ನಮ್ಮ ಮನೆ ತುಂಬಿಸಿ ಹೋಗ್ಬಿಡ್ರಿ, ಸಾಕು. ಇನ್ನೇನೇನೇನೇನು ಬೇಡ ನನಗೆ. ಕೈ ಕಾಲು ತೊಳೋದು ಬೇಡ, ಹಳೆ ತನಕ ಬೇಡ, ಏನು ಬೇಡ. ಅದಕ್ಕೆ ರೀ ಅಕ್ಕರ, ನೀವು ಇಷ್ಟು ಒಳ್ಳೆಯರದಿರಿ ಅಂತನ ಏನೂ ಇಲ್ದನ ಕಣ್ಣಿಲ್ಲದ ಕುಡ್ಡು ಮತ್ತಿವ್ರು ಒಪ್ಕೊಂಡಿರೋದ್ರಿ ಹುಡುಗಿ ಕೊಡಕ. ಇಲ್ಲ ಅಂದಿದ್ರೆ ಇವ್ರಿಗೆ ಯೋಗ್ಯತೆ ಎಲ್ಲ ಐತಿ. ಹ್ಮ್ ನನ್ನ ಮಗ್ಗ ಒಂದು ಅರ್ಧ ತೊಲಿ ಬಂಗಾರ ಹಳೆ ತನಕ ಬಂದ್ರ ನಾಲ್ಕನೇ ತೂಕದ ಬಂಗಾರ ಕೊಡ ಯೋಗ್ಯತೆ ಇದ್ದಿದ್ದಿಲ್ಲ. ಹಾ, ನಿಮಗೇನ್ ಕೊಡ್ತಿದ್ರು ಬಿಡ್ರಿ. ಈಗ ಅಂಕ್ರ ಒಂದ್ ಆದ್ಮ್ಯಾಗ ಒಂದ್ ಹೆಣ್ಣ ಹಡ್ಕೊಂಡ್ ಕುಂತಾಳೆ ಯಮ್ಮ, ಇನ್ನೇನ್ ಕೊಡ್ತಾರ ಬಿಡ್ರಿ ಹೋಲಿ. ಯಾಕಿರುವಲ್ದಾಗ ಬಿಡ್ರಿ, ಸತ್ತಾಗ ಏನು ಹೊತ್ಕೊಂಡು ಹೋಗುದಿಲ್ಲ. ನಾನು ನನಗ ಕಷ್ಟ ಅಂದಾಗ, ನನಗ ನಾನು ಸಹಾಯ ಮುಂದಾಗ ಒಂದು ಗುಟ್ಟಕ್ಕೆ ಬಾಯಿ ನೀರು ಬಿಡ್ತಾಳಲ್ಲ ನನ್ನ ಸೊಸಿ, ಅಷ್ಟ ಸಾಕು, ಇನ್ನೇನು ಬೇಕಾಗಿಲ್ಲ. ಸಾಕು ಬಿಡು, ಕೈ ಹಿಡ್ಕೊಂಡಿರೋದು. ಗಿರ್ಜವ, ಶೈಲಾ, ಸುಜಾತಿ ನಡ್ರಿ, ಅಷ್ಟ್ರು ನಡ್ರಿ. ಇದು ಮಾಡಿಟ್ಟಿನಿ, ಒಗ್ಗರಣೆ ಮಾಡಿಟ್ಟಿನಿ, ಎಲ್ಲರಿಗೂ ತಾಟಿಗೆ ಹಾಕಿ ನಡ್ರಿ ನಡ್ರಿ. ಹ್ಞೂ ಹಂಗ ಚಾಕಿಟ್ಬಿಡ್ಲಂಬೆ, ಹೋಗುವ ಚಾಕಿಡು. ಅಂದಂಗ ನಿನ್ನ ಹೆಂಡತಿ ನಿನ್ನ ಮಕ್ಕಳು ಎಲ್ಲದಾರಪ್ಪ?
ಹಾಂ, ನನ್ನ ನನ್ನ ಏನ್ತ್ರಿ ಅಡ್ಗೆ ಮನೆಗೆ ಅದಳ್ರಿ, ಒಲಿ ಮುಂದೆ ಒಗ್ಗರಣೆ ಮಾಡಕತ್ತಾಳ. ನನಗೂ ಹೆಣ್ಮಗಳದಾಳ್ರಿ, ಒಬ್ಬ ಗಂಡ್ಮಗ ಅದಾನ. ಎರಡನ್ನೂ ನನ್ನ ಹೆಂಡತಿ ತವ್ರ ಮನೆ ಬಿಟ್ಟು ಓದ್ಸಕತ್ತೀವ್ರಿ. ಇಲ್ಲೇ ಭಾಳ ಮಂದಿ ಇದೀವಲ್ರಿ, ನಾವು ಒಬ್ಬನ ದುಡಿಯವ, ನಾವು ಐದಾರು ಮಂದಿ ತಿನ್ನೋರು. ಹಂಗಾಗಿ ಒಂದಿಟ್ಟು ವಜ್ಜಾಗೈತೆ ಅಂತಂದು ತವ್ರ ಮನೆ ಬಿಟ್ಟಿನ್ರಿ ಮಕ್ಕಳನ್ನ.
ಹೌದನಪ್ಪ, ಚಲೋ ಆತ್ ಬಿಡು, ಭಾಳ ಚಲೋ ಆತ. ಹಂಗ ಮಂದಿದ್ದಾಗ ಎಲ್ಲಾನು ಚಂದ. ಮ್, ಮನ್ಯಾಗ ನಾನು ನನ್ನ ಮಗ ಒಂಟಿಯಾಗಿರ್ತೀವಲ್ಲ, ಸಾಕಾಗ್ಬಿಟ್ಟೈತ್ ನನಗ. ಕರೆ ಹೇಳ್ಬೇಕಂದ್ರ ನಿಮ್ಮ ಮನೆಯಿಂದ ನನಗೆ ಹೊರಗೆ ಹೋಗಕ ಮನಸ್ಸಾಗೋಲ್ಲ ನನಗ. ಅಯ್ಯೋ ಅಯ್ಯೋ, ಅದೇನೋ ಅಂತಾರಲ್ಲ, ಏನೈತ್ರಿ ಈ ಮನ್ಯಾಗ? ಒಂದು ಚಂದಗ ಗಾಳಿ ಬರಕ್ ಒಂದು ಬೆಳಕಂಡ ಸಮೇಕಿಲ್ಲ, ತಗಡಿನ ಮನ್ಯಾಗ ಬಿಟ್ಟು ಹೋಗಕ್ ಮನಸ್ಸಾಗೋಲ್ದಂತಿಯಲ್ಲೋ ಯವ್ವ ಹಡ್ದವ್ವ. ನಾನು ಮ- ಮನಿ ಅನುಕೂಲವಾಗಿ ಐತೆ ಇಲ್ಲ ಅಂತ ನೋಡಿ ಹೇಳಕತ್ತಿಲ್ರಿ ಅಕ್ಕಾರ. ಮನ್ಯಾಗಿರೋ ಜನ ಅದು ಒಂದು ಶಾಂತತೆ ಐತಿ ನೋಡ್ರಿ ಮನ್ಯಾಗ, ಅದು ಅದು ನನಗೆ ಭಾಳ ಇಷ್ಟ ಆಗೈತಿ ಅಂತ ಹೇಳಿದೀನಿ ರೀ. ಜನ ಅದಾರ್ರಿ, ಆದ್ರೂ ಒಂದು ಗೌರವ, ಒಂದು ಒಳ್ಳೆ ವಾತಾವರಣ ಐತಲ್ಲ, ಅದು ಅದನ್ನ ಹೇಳಿದ್ರಿ ನಾ. ಲಕ್ಷ್ಮೀ, ಲಕ್ಷ್ಮೀ, ಯಾಕ ಏನಾತ? ಹಚ್ಚಿ ಬಂದ್ಲ ಸಾಲಿಗೆ? ಬಂದಿದ್ಲನ ಅತ್ತಿ? ಬರ್ಲಿಲ್ಲ ಅಂದ್ರೆ ಬಿಡಾರ ಯಾರ್ಲೇ, ಬರ್ಲಿಲ್ಲ ಅಂದ್ರೆ ಬಿಡಾರ ಯಾರ? ನಾ ಬಿಟ್ರ ಬಿಟ್ಟೆ, ನಾನು ಕರ್ಕೊಂಡೋಗಿ ಹಚ್ಚಿ ಬಂದಿ ನೋಡು. ಆತ್, ನಾಳೆಯಿಂದ ಗುರುಕುಲಕ್ಕೆ ಹೊಂಟ್ಲ ನಮ್ ಕವಿತೆ. ಹೌದಾ? ಅಲ್ಲಿ ಏನು ಅಂದಿಲ್ಲನ, ತಕರಾರು ಮಾಡ್ಲಿಲ್ಲನ ಅತ್ತಿ? ತಕರಾರು ಏನ್ ಮಾಡ್ತಾಳ? ಹೋದ್ಲಾ ಕರಿಯವನ್ನ ಕರಿಯವನ್ನ ಅಂತಂದ್ಲು ಲಚಪ್ಪನ್ನ. ಏ ಯಪ್ಪ ಲಚಪ್ಪ ಅಂದೆ. ಎತ್ತಿ ನೀ ಮುಂದೆ ಹೋಗ್ಬೆ, ನಾ ಸರ್ರಿಗ್ ಮಾಡ್ಬರ್ತೀನಿ ನೋಡಂದೆ. ಏ ಇಲ್ಲ ನಾ ಮಾತಾಡ್ಬೇಕಂದ್ಲು. ಏ ನಾ ಮಾತಾಡ್ ಬರ್ತೀನಿ, ನೀವು ಹೋಗ್ಬೆ ಮುಂದಕ್ಕ ಅಂತಂದು ಹೋಗಿ ನಿಂತು ಮಾತಾಡ್ದಂಗ ಮಾಡಿ ಆತನ ಮುಂದೆ ಬೈದಂಗೆಲ್ಲ ಮಾಡಿ ನೋಡಕತ್ತಿದ್ಲು ನಿಂತ್ಕೊಂಡು. ಆಕಿಗೇನ್ ಕಾಣುತ್ತ ಬಾಗ್ಲ ಮರಿಗೆ? ಆ, ಏ ಬೈದ್ ಬಂದಿ ನೋಡು ಎತ್ತಿ, ಹಂಗ ಹಿಂಗ ಇನ್ನೊಮ್ಮೆ ನಮ್ಮ ಸುದ್ದಿಗೆ ಬರಲ್ಲವ ಅಂತೇಳಿ ಬಂದ್ಬಿಟ್ ನಾನಂತ್ರ. ಯವ್ವ, ಅಂತೂ ಇಂತೂ ಪದ್ಮಕ್ಕ ಕರೆನ ನೀ ಇದ್ದಿದ್ದಕ್ಕ ಹುಡುಗಿ ಸಾಲಿ ಆತ್ ನೋಡು. ಇಲ್ಲ ಅಂದಿದ್ರ ಹಚ್ಚಿಸ ಕೊಡ್ತಿದ್ದಿಲ್ಲ. ಹೆಣ್ಮಕ್ಳಿಗೆ ಯಾಕೆ ಸಾಲಿ, ಹೆಣ್ಮಕ್ಳಿಗೆ ಯಾಕೆ ಸಾಲಿ, ಅದು ಗುರುಕುಲ್ದಾಗ ಸುಡ್ಗಾಡ್ಗಟ್ಟಿ ಕಡೆಗೆ. ಯಪ್ಪ, ಆ ಸಾಲಿ ಅಲ್ಲಿಟ್ಟಿರೋದಕ್ಕೂ ಈ ಹಣೆ ಬರಕ್ಕ. ಹ್ಮ್ ಹೋಗ್ಲಿ ಬಿಡು. ಆದ್ರ ಅಲ್ಲಿ ಸಾಲಿವು ಬಟ್ಟೆದವ, ಅವು ಬಟ್ಟೆ ಹೊಲ್ಸಕ್ಕೆ ಈಗ ರೊಕ್ಕ ಒಂದು ಬೇಕು ನೋಡು. ಹೌದಾ, ಸಾಲಿ ಬಟ್ಟೆದವ? ಹ್ಞೂ, ಹುಡುಗಿಯರಿಗೆ ಕಾಕಿ ಕಲರ್ ಲಂಗ, ಮ್ಯಾಗ ಆ, ಬಿಳೇದು ಜಂಪರ್ ನೋಡು. ಇದು ಇನ್ನೂ ಇನ್ನೂ ಈಗಿನ ಇದು ಆರನೇ ಕ್ಲಾಸ್ ಅಲ್ಲ ಈಗ? ಹ್ಞೂ, ಆರನೇ ಕ್ಲಾಸ್ನ್ಯಾರಿಗೆ ಅಂತೀಗ ಹೇಳಿದ ಅವ ಮಾಸ್ತರ, ಎಲ್ಲಿ ಸಿಗ್ತಾವು ಏನ ಬಟ್ಟೆ ತೊಗೊಂಬಂದು ಹರ್ಸ್ಕೊಂಡು ಹೊಲ್ಸಿ ಹೊಲಿಸ್ಬೇಕು ಅಂದ್ರು. ಈಗ ಹೊಲ್ಸೋದು ರೊಕ್ಕ. ಹ್ಮ್ ಅತ್ಯಂದ್ರ ರೊಕ್ಕ ಕೊಡಲ್ಲ ಕರೆನ. ನೋಡೋಣ, ಹಾಳಾಗ ಹತ್ತಿ ಬಿತ್ಕೊಂಡ್ ಹೋಗೈತಲ್ಲ ಇದು ನಮ್ಮ ಗಂಡನ್ನದು, ಬರ್ತಾನ ನೋಡಣ. ಏನನವ ಯಾವಕ್ಕಿಂದ ಹೋಗ್ಯಾನ, ಏನ್ ಮಾಡಕ್ ಹೋಗ್ಯಾನ, ಸಾಕಾಗ್ಬಿಡತ್ತೆ ನನಗ ಈತನ ಸಂಬಂಧ. ಊರಾಗ ಆಕ್ಯಾರ ಶಬನಂಬ ಅನು ಅಂತ ನೋಡು, ಆಕಿ ಬಂದಾಳ. ಎಲ್ಲಾರು ಹೆಂಗಸ್ರು ಓಸ್ರು ಚಂದಗ ಮ- ಮುಂಜಾನೆ ಅಡ್ಗಿ ಮಾಡಿಟ್ಟು ಅಷ್ಟ್ರು ಕೆತ್ರ ಹೊಲಿಗೆ ಕಲಿಯಕ್ ಹೊಂಟಾರ.
ಹೊಲಿಗೆ ಕಲ್ಸಾರ ಅಕ್ಕ? ಹೌದಾ? ಹ್ಞೂನ, ಹೊಲಿಗೆ ಕಲಿಸ್ತಾಳಂತಕಿ. ಹ್ಮ್ ಆದ್ರ ಆಕಿ ರೊಕ್ಕಕ್ಕ ತಿಂಗಳ ಇಷ್ಟು ಅಂತ ಕೊಡ್ಬೇಕು. ಆ, ನಮ್ಮ ಅತ್ತೆಯವನ್ನೆಲ್ಲ ಮಾಡಿಸ್ಕೊಡೋದಿಲ್ಲ. ನಮ್ಮ ಈಗ ಇದ್ದಿದ್ರ, ಸುನೀತ್ ಇದ್ದಿದ್ರ ಎಲ್ಲ ಮಾಡಿರಕ್ಕೆಲ್ಲ. ಹ್ಮ್ ಮಾಡಿರಕ್ ಬಿಡು, ಎಲ್ಲಾನು ಮಾಡಿರಕಿ. ಹ್ಮ್ ಕಸೂತಿ ಏನ್ರ ಕಲಿ ಅಂದ್ರಕಿ ಭಾರಿ ಚಂದ ಕುತ್ಕೊಂಡ್ ಕಲಿಯಕ್ ಬಿಡು, ಎಲ್ಲ ಗಮನನು ಕೊಟ್ಟ. ನಮ್ಮ ನಮ್ಮ ಕವಿತೆಗೆ ಅದು ಬರಲ್ಲ ನೋಡಕ್ಕ, ನಮ್ಮ ಕವಿತೆಗೆ ಅದು ಬರುದಿಲ್ಲ. ಹ್ಞೂನವ, ನಮ್ಮ ಕವಿತಿನ ಬ್ಯಾರೆ, ಸುನೀತಾನ ಬ್ಯಾರೆ ನೋಡು. ಈ ನೀರಣ್ಣ ಉಡಾಳ ಹನ್ನಿಬ್ರಿ, ಏನ್ ಮಾಡ್ಬೇಕು? ಮನ್ಯಾಗ ಇರುವಂತ ನೋಡ್ಬೆ, ಸಾಲಿಗೆ ಹೋಗಲ್ಲಂತನ ಇವ್ನ್ ಹ್ಯಾಗಂತೀನ? ಇವ್ನ್ ದಾರಿ ತರುದು ಹ್ಯಾಗ? ಸಾಲಿ ಮೂಲಿ ಕಲ್ತ್ರ ಒಂದಿಟ್ ಏನ್ರ ಜೀವನದಾಗ ಉದ್ದಾರ ಅಕ್ಕನ. ಸರಿ ಮಾಡ್ತೀನಿ, ಶಾನ್ ಬೋಗ್ರಿಗೋಗಿ ಹೇಳ್ತೀನಿ. ಶಾನ್ ಬೋಗ್ರ ಸರಿ ಇವಂಗ. ಅಷ್ಟ್ ಮಾಡು, ಶಾನ್ ಬೋಗ್ರಿಗೋಗಿ ಹೇಳು. ಆಮೇಲೆ ಅತ್ತಿಗೂ ಹೇಳಣ, ಈಕಿಗೆ ಮುದುಕಿಗೆ. ಈಗ ಹೇಳಿದ್ರು ಹೊಕ್ಕನ ಹೆದರ್ತಾ. ಈಕಿ ಹೇಳುವಳ್ಳು ಕಲಿಲೋ ಮಾಡ್ಲೋ ಅಂತಂದು. ಈಗ ಹೇಳಿಲ್ಲ ಅಂದ್ರೆ ಹೆದರಿ ಓಡಕ್ಕನ. ನಮ್ಮಿಬ್ರಿಗೂ ಕಾಣ್ತಿಗಲ್ಲ ಅವ ಭಾಡೆ, ಊರ್ ಭಾಡೆ. ಹೇಳ್ತಾಳ ಅನ್ಬೇ ಅಕ್ಕ, ಹೆಂಗ್ ಹೇಳ್ತಿ ನೋಡವ.